ವಿಷಯ ನಾಳೆ ಮತ್ತು ನಾಡಿದ್ದು ಶುಕ್ರವಾರ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಸಚಿವರು ನಮ್ಮ ನಗರಾಭಿವೃದ್ಧಿ ಸಚಿವರಾದಂತಹ ಸುರೇಶ್ ಭೈರುತ್ತಿ ಅವರು ಆಮೇಲೆ ಇವತ್ತು ರಾಮಲಿಂಗ ರೆಡ್ಡಿಯವರು ನಮ್ಮ ಸಾರಿಗೆ ಸಚಿವರು ಆಮೇಲೆ ಸಮಾಜ ಕಲ್ಯಾಣ ಸಚಿವರಾದಂಥ ಮಹಾ ಮಂಜು ಮಹಾದೇವಪ್ಪ ಅವರು ಹೈರ್ ಎಜುಕೇಷನ್ ಮಿನಿಸ್ಟರು ಉನ್ನತ ಶಿಕ್ಷಣ ಸಚಿವರಾದಂಥ ಶ್ರೀ ಸುಧಾಕರ್ ಅವರು ಹಾಗೂ ಅವರು ನಮ್ಮ ಹಿಂದುಳಿದ ವರ್ಗದ ಇಲಾಖೆಯ ಸಚಿವರು ಅವರು ಆಮೇಲೆ ನಮ್ಮ ಪವರ್ ಮಿನಿಸ್ಟ್ರು ಇವತ್ತು ಕೆ ಜೆ ಜಾರ್ಜ್ ಅವರು ಮತ್ತು ಸಚಿವರು ಕೂಡ ಅನೇಕ ಸಚಿವರು ಅವರ ಸಂಬಂಧಿಸಿದ ಕಾಮಗಾರಿಗಳು ಇದ್ದಂಥ ಕೂಡ ಇವತ್ತು ಪ್ರಮುಖವಾಗಿ ಮೂರು ಅಲ್ಲಿ ಕಾರ್ಯಕ್ರಮಗಳು ಒಂದನೇದು ತಮಗೆಲ್ಲರಿಗೂ ಗೊತ್ತಿದೆ ಅನೇಕ ದಶಕಗಳ ಕಾಲ ಇವತ್ತು ಮೂರ್ನಾಲ್ಕು ದಶಕಗಳ ಕಾಲದಿಂದ ನಮ್ಮ ಕೇಂದ್ರ ಬಸ್ ನಿಲ್ದಾಣ ಎದುರುಗಡೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವಂಥ ತಾಯಿ ಅವರ ನಮ್ಮೆಲ್ಲರ ಕರ್ನಾಟಕ ರಾಜ್ಯದ ಹೆಮ್ಮೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಒಂದು ಸರ್ಕಲ್ ಆಗಬೇಕು ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳಿ ಬಹಳ ಆಶಯವನ್ನ ಅದು ನಮ್ಮ ಹಿರಿಯರಾದಂತ ಶಂಕರಗುಡ ಪಾಟೀಲ್ ಸೋಮಹಳ್ಳಿ ಅವರು ಬಹಳ ವರ್ಷಗಳ ಕಾಲದಿಂದ ಪ್ರತಿ ಸಲ ಬಂದಾಗ ನನಗೆ ಒಂದು ಮನವಿಯನ್ನು ಕೊಡ್ತಾ ಇದ್ರು ನಾನು ಕೂಡ ಅದನ್ನ ಅರ್ಥೈಸ್ಕೊಂಡು ಇವತ್ತು ಅಲ್ಲಿ ಆ ಸರ್ಕಲ್ ಆಗಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದ್ರೆ ರಸ್ತೆ ಭಾಳ ಒಂದು ಅಚ್ಚುಕಟ್ಟು ಆದಂತ ಪ್ರದೇಶದಲ್ಲಿರುವುದರಿಂದ ಟ್ರಾಫಿಕ್ಕು ಮತ್ತು ಬಸ್ ನಿಲ್ದಾಣಕ್ಕೆ ಕೆಲ ಬಸ್ ಅಲ್ಲಿ ಆ ಕಾರಣದ ಟೆಕ್ನಿಕಲ್ ಕಾರಣದಿಂದ ಅಲ್ಲಿ ಒಂದು ಸಹ ಸರ್ಕಲ್ ಮೂರ್ತಿ ಮೂರ್ತಿ ಆಗ್ತಾ ಇರಲಿಲ್ಲ ಮತ್ತು ಎರಡನೇದಾಗಿ ಸುಪ್ರೀಂ ಕೋರ್ಟ್ನ ಒಂದು ನಿರ್ಣಯವೂ ಕೂಡ ಇರೋದ್ರಿಂದ ಆ ಸರ್ಕಲ್ ಆಗಲಿಕ್ಕೆ ಸಾಧ್ಯ ಇಲ್ಲ ಮೂರ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ಒಂದು ನಾನು ಒಂದು ದಿವಸ ನಿರ್ಣಯ ಮಾಡಿ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಆ ರಸ್ತೆಗೆ ಎದುರುಗಡೆನೇ ಒಂದು ದಿವಸ ರಾಣಿ ಚೆನ್ನಪ್ಪನವರ ಒಂದು ಮೂರ್ತಿ ಆಗಬೇಕು ಅಂತೇಳಿ ನಾನು ಪ್ರಸ್ತಾವನೆಯನ್ನು ಇವತ್ತು ಹತ್ತು ವರ್ಷ ವಯಸ್ಸಿ ನಾನು ನಮ್ಮ ಏನು ಎಮ್ ಡಿ ಅವ್ರ ಗುಲ್ಬರ್ಗ ನಮ್ಮ ಎಮ್ ಡಿ ಅವ್ರಿಗೆ ಅಂದು ಇದು ಮಾಡಿಸಿ ಅವರಿಂದ ಒಂದು ಆದೇಶವನ್ನು ಮಾಡಿ ಪ್ರಪೋಸಲನ್ನು ಮಾಡಿ ಸರ್ಕಾರಕ್ಕೆ ಕಳಿಸಿ ಇವತ್ತು ಒಂದು ಸಿಕ್ಸ್ಟಿ ಬೈ ಫೋರ್ಟಿ ಅರವತ್ತು ಬೈ ನಲವತ್ತು ಒಂದು ಜಮೀನನ್ನು ಇವತ್ತು ಪ್ರಸಾದನ ಮುಂದೆ ಹತ್ತದ ನಂತರ ಎಲ್ಲ ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಶಿಕ್ಷೆಯನ್ನು ಕೊಡಿಸಿ ಅವತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ಅವಧಿಯಲ್ಲಿ ಅವರು ಮತ್ತು ಕೂಡಲ ಸಂಗಮ ಶ್ರೀಗಳು ಪಂಚಮಸಾಲಿ ಜಗುರುಗಳು ಮತ್ತು ಸಸ ಬುದ್ಧ ಜಯ ಸ್ವಾಮೀಜಿಯವರು ಇವತ್ತು ಎಲ್ಲರೂ ಕೂಡ ಅದನ್ನು ನಾವು ಅಡಿಗಲ್ಲನ್ನು ಹಾಕಿದ್ವಿ ಈಗ ಮೂರ್ತಿ ರೆಡಿಯಾಗಿದೆ ಆ ಮೂರ್ತಿ ಗಳಿಸುವಂತ ಒಂದು ಮತ್ತು ನಾನು ವಿಚಾರ ಮಾಡಿದೆ ಇವತ್ತು ಮೂರ್ತಿ ವೀರರಾಣಿ ಚಂಡೂರಮ್ಮ ಅವರವರ ಮೂರ್ತಿ ಆಗಿದೆ ಆ ಬಸ್ ಸ್ಟ್ಯಾಂಡಿಗೂ ಕೂಡ ಅವ್ರ ಹೆಸರು ಇಟ್ಟರೆ ಸೂಕ್ತ ಆಗ್ತದೆ ಅಂತ ತಿಳ್ಕೊಂಡು ನಾನು ಮುಖ್ಯಮಂತ್ರಿಗಳಿಗೆ ಹೇಳಿ ಆದೇಶ ಮಾಡಿಸಿದೆ ಯಾಕಂದರೆ ಉರಾಣಿ ಕತ್ತೂರ್ಶನ ಅವರ ಹೆಸರು ಇಟ್ಕೊಂಡು ನಾವು ಹಿಂದೆ ಬೇರೆ ಬಸ್ ಸ್ಟ್ಯಾಂಡಿಗೆ ಬೇರೆ ಯಾವುದೋ ಒಂದು ಹೆಸರು ಕೊಟ್ಟರೆ ಅದು ಸ್ವಲ್ಪ ಅಷ್ಟು ಸೂಕ್ತ ಆಗೋದಿಲ್ಲ ಮತ್ತು ಅರ್ಥಪೂರ್ಣ ಆಗ್ತದೆ ಸ್ಟ್ಯಾಚ್ಯೂನ ಇಟ್ಕೊಂಡು ಅವ್ರದೇ ಹೆಸರನ್ನು ಬಸ್ ನಿಲ್ದಾಗ ಮಾಡಿದ್ರು ಹೇಳಿ ತಿಳ್ಕೊಂಡು ಅವ್ರ ಹೆಸರನ್ನ ಮಾಡಿದಾಗ ಮುಖ್ಯಮಂತ್ರಿಗಳು ಕೂಡ ಸಂತೋಷದಿಂದ ನನ್ನ ಇದ್ರ ಮೇಲೆ ಆದೇಶವನ್ನು ಮಾಡಿ ರವೀಂದ್ರ ರೆಡ್ಡಿ ಅವರು ಪರಸ್ವಾಸಿ ತಗೊಂಡು ಸಹ ನಾವು ಅದನ್ನು ವೀರಾಣಿ ಕೆತ್ತು ಚೆನ್ನಮ್ಮ ಕೇಂದ್ರ ಬಸ್ ನಿಲ್ದಾಣ ಅಂತ ಹೇಳಿದ ನಾಮಕರಣ ಕೂಡ ಅದನ್ನ ಮುಖ್ಯಮಂತ್ರಿಗಳು ಒಂದೊಂದು ಸಹ ಅನಿಸ್ತಾರೆ ಈ ಎರಡೂ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಆಗಮಿಸಬೇಕಾಗಿತ್ತು ಅದ್ರ ಜೊತೆಗೆ ನಾವು ಸರ್ಕಾರದ ಕಾರ್ಯಕ್ರಮಗಳು ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳಾಗಿ ಆಮೇಲೆ ಯು ಡಿಯಿಂದ ನಮ್ದು ನೂರ ನಲವತ್ತು ಕೋಟಿ ಉದ್ದು ಆಮೇಲೆ ಇನ್ನು ಉಳಿದ ಎಲ್ಲ ಇಲಾಖೆಗಳ ಸಮಾಜ ಕಲ್ಯಾಣ ಇರ್ಬೋದು ಕೂಡ ಪೋಷಕ ಜಿಲ್ಲಾಧಿಕಾರಿಗಳು ನಿಮ್ಗೆ ಎಷ್ಟು ಕೊಟ್ಟಿದ್ದಾರೆ ಇನ್ನೂ ಅಡಿಷನ್ಸ್ ಆಗ್ತಾ ಇದ್ದಾವೆ ಬರ ಸಮಾಜ ಕಲ್ಯಾಣ ಇರ್ಬೋದು ಹಿಂದುಳಿದ ಇಲಾಖೆ ಇರ್ಬೋದು ಅಥವಾ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟಿಂದ ಇರ್ಬೋದು ಇರ್ಬೋದು ಕೆಲಸಗಳು ಆಮೇಲೆ ನೀರಾವರಿ ಇಲಾಖೆ ಕೆಲಸಗಳು ಆಮೇಲೆ ಇವೆಲ್ಲ ಕೆಲಸಗಳು ಕೂಡ ಸರ್ಕಾರಿ ಕ ಕಾರ್ಯಕ್ರಮಗಳು ಕೂಡ ಒಂದೇ ಏನಿದ್ರ ಮೇಲೆ ಎರಡನೇದು ಅಂದರೆ ಉದ್ಘಾಟನೆ ಮತ್ತು ಮೂರನೇದಾಗಿ ನಿನ್ನೆ ನಾನು ಜಿಲ್ಲಾಧಿಕಾರಿಗಳ ಸದಸ್ಯರಾಗಿ ನಾನು ಹೇಳಿಲ್ಲ ಒಂದು ಇಲ್ಲಿ ನಾನು ಸಹ ಅನೌನ್ಸ್ ಮಾಡ್ತಾ ಇದ್ದೀನಿ ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಅವರು ಒಂದು ಗ್ರಾಮೀಣ ರೈತರ ಮಗನಾಗಿ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಇವತ್ತು ನಮ್ಮ ಹಿರಿಯರು ಇಂದಿನ ಜನಪ್ರಿಯ ಮುಖ್ಯಮಂತ್ರಿಗಳಾದ ದಿವಂಗತ ಡಿ ದೇವರಾಜರ್ಸ್ ಅವರ ಒಂದು ಅವಧಿಯನ್ನು ಮೇರಿಸಿ ಆ ರೆಕಾರ್ಡನ್ನು ಇವತ್ತು ದಿವಸ ಬ್ರೇಕ್ ಮಾಡಿದ್ದಾರೆ ಇವತ್ತು ದಿವಸ ಮಾಡಿ ನಮ್ಮ ಕರ್ನಾಟಕದ ಅತ್ಯಂತ ಹೆಚ್ಚಿನ ಅವಧಿಯ ಒಂದು ಮುಖ್ಯಮಂತ್ರಿಗಳಂಥ ಹೆಗ್ಗಳಿಕೆಗೆ ಇವತ್ತು ಸಹ ಅವರು ಮಾತ್ರರಾಗಿದ್ದಾರೆ ಅದನ್ನು ಲಾಂಗಿ ಲಾಂಗ್ ಎಸ್ಟ್ ಸರ್ ಚೀಫ್ ಮಿನಿಸ್ಟರ್ ಇವತ್ತು ಆಗಿ ಇವತ್ತು ಸಹ ಅವರನ್ನ ಅವರಿಗೆ ಗೌರವನೂ ಸಹ ನಾವು ಜಿಲ್ಲೆಯ ಜನತೆಯ ಪರವಾಗಿ ಒಂದು ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಆಯಿತು ಜಿಲ್ಲೆಯ ಜನತೆ ಪರವಾಗಿ ಆಗಿತ್ತು ಅವರಿಗೆ ಒಂದು ವಿಶೇಷವಾದಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ನಾವು ಇವತ್ತು ಅವರಿಗೆ ಸೂಕ್ತವಾದಂಥ ಗೌರವ ಅರ್ಪಣೆಯನ್ನು ಕೂಡ ನಾನು ಏನನ್ನೋದು ಹೇಳಿದಲ್ಲ ಗೌರವ ಅರ್ಪಣೆಯನ್ನು ಕೂಡ ಅದನ್ನು ಮಾಡ್ತಾ ಇದ್ದಂಥ ಮೂರು ಪ್ರಮುಖ ಘಟನೆಗಳು ಒಂದು ವೀರರಾಣಿ ಕತ್ತೂರು ಚೆನ್ನಮ್ಮನವರ ಅವರು ಹನ್ನೊಂದುವರೆಗೆ ಇವತ್ತು ಬಿಜಾಪುರಕ್ಕೆ ಲ್ಯಾಂಡ್ ಆಗ್ತಾರೆ ಲ್ಯಾಂಡ್ ಆಗಿ ಹನ್ನೊಂದು ನಲವತ್ತೈದಕ್ಕೆ ನಾವು ಟೆಂಟೇಟಿವ್ ಆಗಿ ಪ್ಲಸ್ ಒಂದು ಮೈನಸ್ ಒಂದು ಹದಿನೈದು ನಿಮಿಷ ಆ ಹನ್ನೊಂದು ನಲವತ್ತೈದಕ್ಕೆ ಕೇಂದ್ರ ಬಸ್ ನಿಲ್ದಾಣಕ್ಕೆ ನೇರವಾಗಿ ನಮ್ಮ ಸೆನ್ನಿ ಸ್ಕೂಲ್ ಹೆಲಿಪ್ಯಾಡ್ನಿಂದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ವೀರರಾಣಿ ಕತ್ತೂರು ಅವರ ಮೂರ್ತಿಯನ್ನು ಅನಾವರಣ ಕಳಿಸಿ ಉಪಮುಖ್ಯಮಂತ್ರಿ ಇರ್ತಾರೆ ಇವಳು ಸಾರಿಗೆ ಸಚಿವರು ಎಲ್ಲ ಸಚಿವರುಗಳು ಇರ್ತಾರೆ ಅನಾವರಣ ಕಳಿಸಿ ಹಸಿರು ನಾಮಪಲ್ಕರ ಕೂಡ ಕೂಡ ಅನಾವರಣ ಕಳಿಸಿ ಅಲ್ಲಿ ಕಾರ್ಯಕ್ರಮ ಇಲ್ಲ ಬಹಿರಂಗ ಸಭೆಯಲ್ಲಿ ಇಲ್ಲ ಅದನ್ನು ಮಾಡಿ ಇವತ್ತು ದಿವಸ ಮುಖ್ಯಮಂತ್ರಿಗಳು ನೇರವಾಗಿ ಯಾಕಂದರೆ ಅಲ್ಲಿ ಜನ ಕೆಲವೊಂದು ಕುಂಪ ಮೇಳೆ ಕುಂಭದಿಂದ ಕೆಲವು ಜನ ಬರ್ತಾ ಇದ್ದಾರೆ ಆಮೇಲೆ ಅಲ್ಲಿ ಜನರು ಕೂಡ ಜಾಗ್ತದೆ ಅವರೆಲ್ಲರೂ ಕೂಡ ಸ್ಟೇಡಿಯಂ ಬರಬೇಕಾದ್ರೆ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ನಿಮಿಷ ಸಮಯ ಬೇಕಾಗ್ತದೆ ನಾವು ಆ ಕಾರ್ಯಕ್ರಮ ಮುಗಿಸಿ ನೇರವಾಗಿ ವೆಲೋಡ್ ಹೋಗ್ತೀವಿ ಬೆಲ್ಲ ಅಲ್ಲಿ ಕೂಡ ಪಬ್ಲಿಕ್ ಕಾರ್ಯಕ್ರಮ ಇಲ್ಲ ಅಲ್ಲಿ ಉದ್ಘಾಟನೆ ಮಾಡಿ ಸೈಕ್ಲಿಸ್ಟ್ ಒಂದು ರೌಂಡ್ ಸೈಕ್ಲಿಸ್ಟು ಎಲ್ಲರೂ ಕೂಡ ಒಂದು ರೌಂಡ್ ರಾಜು ಬೇಡದರ್ ಅವರು ಸೈಕ್ಲಿಸ್ಟ್ ಅಸೋಸಿಯೇಷನ್ ಎಲ್ಲರೂ ಕೂಡಿಕೊಂಡು ಸೈಕ್ಲಿಂಗ್ ಅಸೋಸಿಯೇಷನ್ ಕೂಡ ಒಂದು ಉದ್ಘಾಟನೆ ಮಾಡಿ ಒಂದು ರೌಂಡ್ ಸೈಕಲ್ ಇದು ಮಾಡಿ ಸಾಂಕೇತಿಕವಾಗಿ ಅದನ್ನು ಮಾಡಿ ತನ್ನ ಅಲ್ಲಿಂದ ಮುಖ್ಯಮಂತ್ರಿಗಳು ಸೀದಾ ಬರಬ್ಬರ್ ಹನ್ನೆರಡು ವರೆಗೆ ಇದು ಪಬ್ಲಿಕ್ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಆ ಪಬ್ಲಿಕ್ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಹೇಳ್ತಾ ಇದೀವಿ ಪ್ರಮುಖವಾಗಿ ವೀರಾಣಿ ಕದ್ದು ಚೆನ್ನಮ್ಮನವರ ಒಂದು ಏನು ಮೂರ್ತಿ ಅನಾವರಣಗೊಳಿಸಿದ್ದಾರೆ ಮತ್ತು ನಾಮಕರಣ ಮಾಡಿದರೆ ಅದು ಒಂದು ಒಂದು ಉದ್ದೇಶಿ ಕಾರ್ಯಕ್ರಮ ಎರಡನೇದು ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಗ್ಯಾರಂಟೀಸು ಮತ್ತು ಏನು ಅಭಿವೃದ್ಧಿ ಕಾರ್ಯಕ್ರಮ ಜಿಲ್ಲೆಗಳಿದಾವೆ ಅದನ್ನು ಲೈಕ್ ವೆಲೋಟ್ರ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಉತ್ತಮ ಸಹ ಮಾಡುವಂಥದ್ದು ಎರಡನೇದು ಮೂರನೇದು ಅವರಿಗೆ ನಾವು ನಾ ಇವತ್ತೊಂದು ಸಹ ಜಿಲ್ಲೆಯ ಜನತೆ ಪರವಾಗಿ ಒಂದು ಸಹ ಇವತ್ತು ಅವರಿಗೆ ನಾವು ಪಕ್ಷಾತೀತವಾಗಿ ಪಕ್ಷಾತೀತವಾಗಿರುವಂತೂ ಸಹ ನಮ್ಮ ಕಾಂಗ್ರೆಸ್ ಜನರದು ಅಭಿಪ್ರಾಯ ಇತ್ತು ಜಿಲ್ಲೆಯ ಜನರದು ಅಭಿಪ್ರಾಯ ಇದೆ ಇವತ್ತು ಒಬ್ಬ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದಾರೆ ಅವರು ದೇವರಾಜ ಸರ್ ನಂತರ ಇವತ್ತು ಅವ್ರ ರೆಕಾರ್ಡನ್ನು ಬ್ರೇಕ್ ಮಾಡಿ ಮಾಡಿದ್ದಾರೆ ಅವರಿಗೆ ಜಿಲ್ಲೆಯ ಜನತೆ ಪರವಾಗಿ ಗೌರವಿಸುವಂಥ ಕೆಲಸ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋದಕ್ಕೂ ಸಹ ನಾನು ಅವ್ರಿಗೆ ಭಾಳ ಅರ್ಥಪೂರ್ಣವಾಗಿ ಅವ್ರನ್ನ ಗೌರವಿಸುವಂತ ಮಾಡ್ತಾ ಇದ್ದೀವಿ ಇದು ಮೂರು ಕಾರ್ಯಕ್ರಮ ಇವತ್ತು ಅದಕ್ಕೆ ನಾವೀಗ ಕಾಂಗ್ರೆಸ್ ಪಕ್ಷದಿಂದನೂ ಕೂಡ ಇಸ್ ಅಫಿಷಿಯಲ್ ಗೌರ್ಮೆಂಟ್ ಗೌರ್ಮೆಂಟ್ ಪ್ರೋಗ್ರಾಮ್ ಅದು ಗೌರ್ಮೆಂಟ್ ಪ್ರೋಗ್ರಾಮ್ ಆಗಿರೋದು ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಇವತ್ತು ನಾವು ಮಾಡಿ ಸಹ ಜಾತಿ ಜನ ಇವತ್ತು ಸಹ ಬರಬೇಕು ಮತ್ತು ಅವರಿಗೆ ಗೌರವಿಸುವಂಥ ಕಾರ್ಯಕ್ರಮ ಇತ್ತಲ್ಲ ಹೀಗಾಗಿ ಇವತ್ತು ನಾವು ಕೂಡ ಇಲ್ಲಿ ಶೇರ್ ಶಿ ಇವತ್ತು ಸಹ ಎಲ್ಲ ಬ್ಲಾಕ್ ಪ್ರಶ್ನೆ ನಿನ್ನೆ ನಾವು ನಾಲ್ಕೂರು ಆಮೇಲೆ ನಮ್ಮ ಮತ್ತು ಅಶೋಕ್ ಮನಗುಡಿ ಅವ್ರೆಲ್ಲ ಚರ್ಚೆ ಮಾಡಿದ್ವಿ ಆಮೇಲೆ ನಾನು ಎಲ್ಲ ಶಿವಾನು ಪಾಂಡ್ ಕೂಡ ಸಶೋದನ್ನು ಅದೇ ರೀತಿ ಚಂದ್ರಗೂಡುಗೂ ಕೂಡ ಅವರೆಲ್ಲ ಒಂದು ದೇವಸ್ಥಾನ ಅವರು ಕೂಡ ಮಾತಾಡಿ ಅವರು ಪ್ರಶಸ್ತಿ ಮಾಡಿದ್ರು ಎಲ್ಲರೂ ಕೂಡ ಮಾತಾಡಿ ಅವ್ರು ಗೌರವಿಸುವಂಥ ಕಾರ್ಯಕ್ರಮ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಇವತ್ತು ಸ್ವಲ್ಪ ಜನ ಬಂದು ಅವ್ರಿಗೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಸಾಕ್ಷಿ ಆಗಲಿ ಅಂತೇಳಿ ಮಾಡಿದ್ದೀವಿ ಆಮೇಲೆ ವೀರಾಣಿ ತಿರು ಚೆನ್ನಮ್ಮದ ನಮ್ಮ ಇದು ಪ್ರಧಾನಿಕಾರಿಗಳಾದಂಥ ನಮ್ಮ ನಮ್ಮ ಆಳೂರು ನಾನು ಎಲ್ಲ ಜನರಿಗೂ ಕೂಡ ಸರ್ ನಮ್ಮ ಒಂದು ನಾವು ಸರ್ಕಾರಿ ಕಾರ್ಯಕ್ರಮ ಸರ್ಕಾರದಿಂದ ಊಟ ವ್ಯವಸ್ಥೆ ಮಾಡ್ತಾ ಇದ್ದೀವಿ ನಾವು ಇಷ್ಟೆಲ್ಲ ಒಂದು ಸಹ ವಿರಾಣಿ ಚೆನ್ನಮ್ಮ ಸಲೇನು ಮಾಡ್ತಾ ಇದ್ದರೆ ನಾವು ಪ್ರಸಾದ ವ್ಯವಸ್ಥೆ ಏನಿದೆ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತಂದರೆ ತೊಂಬತ್ತು ಅವರು ಇಪ್ಪತ್ತು ಸಾವಿರ ಜನರಿಗೆ ನಾನು ಊಟದ ವ್ಯವಸ್ಥೆಯನ್ನು ಅವರು ಮತ್ತೊಂದು ಸಹ ಹಳೂರು ಸಹ ಕಾಂಟ್ರಾಕ್ಟರು ಮತ್ತು ಪ್ಲಸ್ ಅವರು ವಿರಾಣಿ ಚೆನ್ನಮ್ಮ ಸಂಸ್ಥೆಯವರು ಪದಾಧಿಕಾರಿಗಳೆಂದರೆ ಅವರು ಕೂಡ ಉಳಿಸ್ಕೊಂಡಿದ್ದಾರೆ ಹೀಗಾಗಿ ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾದರಿಂದ ಅವರು ನಿಮ್ಮ ಸಹಕಾರವನ್ನು ಕೂಡ ಬೇಕು ಮತ್ತು ಮುಖ್ಯಮಂತ್ರಿಗಳು ಇಂಥ ಎರಡು ಪ್ರಮುಖವಾಗಿ ಮುರಾಣಿ ಕಿತ್ತೂರು ಚೆನ್ನಮ್ಮನವರ ಅನೇಕ ದಶಕಗಳಿಂದ ಅನೇಕ ದಶಕಗಳಿಂದ ನೆನಪು ತಿದ್ದಂಥ ಅವರ ಈಗ ಮೂ ಮೂರ್ತಿ ಪ್ರತಿಷ್ಠಾಪನೆ ನಾಮಕರಣ ಆಗ್ತದೆ ನಾವು ಈಗಾಗಲೇ ತಂಪೋತಿದೆ ಏರ್ಪೋರ್ಟ್ನ ನನ್ನ ಆದ್ದಲ್ಲಿ ಬರ್ತದೆ ನಾನು ಕೇಂದ್ರ ಸರ್ಕಾರಕ್ಕೆ ಈಗ ನಂಬತ್ತು ಅವ್ರು ಕೇಂದ್ರ ಸರ್ಕಾರ ಪಾಲೂ ಇಲ್ಲ ಹೆಚ್ಚು ಈಗ ನಮ್ಮ ಈಗ ಅದರಲ್ಲಿ ಏನು ಏರ್ಪೋರ್ಟ್ನಲ್ಲಿ ಇವತ್ತು ನಮ್ಮ ಇರುದೇ ಇದೆ ಅದಕ್ಕೆ ಇವತ್ತು ನಮ್ಮ ವಿಶ್ವಗುರು ಬಸವಣ್ಣವರ ಹೆಸರನ್ನ ಅದು ಸಭೆಗೆ ಇಡಬೇಕು ಮಾಡಿದ್ದೀವಿ ರೈಲ್ವೆ ಸ್ಟೇಷನ್ಗೆ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಕೋರಿಸ ಬರೆದಿದ್ದೀವಿ ಯಾಕಂದ್ರೆ ಅಲ್ಲಿ ಪರಮೂಜೆ ಸಿದ್ದೇಶ್ವರ ಸ್ವಾಮೀಜಿ ಹೆಸರಲ್ಲಿರುವಂಥವರು ಆಮೇಲೆ ನಿಮ್ಮ ಸಿದ್ದೇಶ್ವರ ಸ್ವಾಮೀಜಿ ಅವರ ಹೆಸರಲ್ಲಿ ಕೂಡ ಅಭರಣ್ಯ ಮತ್ತು ಮಮತಾಪುರ ಒಂದು ರಿಸರ್ವ್ ಫಾರೆಸ್ಟ್ ಇದು ಮಾಡಿ ಅಲ್ಲಿ ಒಂದು ಸೈನ್ಸ್ ಸೆಂಟರ್ ಕೂಡ ಪ್ಲಾನ್ ಮಾಡ್ಕೊತಾ ಇದ್ವಿ ಹೀಗೆ ಆಮೇಲೆ ರಾಣಿ ಚೆನ್ನಮ್ಮ ಇವರು ಅಕ್ಕಮ ದೇವರ ಹೆಸರು ಈಗಾಗಲೇ ನಮ್ಮ ವಿಷಯ ವಿಶೇಷವಾಗಿ ಅಲ್ಸಂಖ್ಯಾತ ಬಂಧುಗಳು ಕೂಡ ನಮ್ಮ ಇಬ್ರಾಹಿಂ ಆದಿಲ್ ಶಾಹಿ ಅವರು ಪೂಜೆ ಮಾಡಿದರೆ ಅದೃಶಿಯ ಸಲುವಾಗಿ ಒಂದು ಏನಾದರೂ ಮಾಡಬೇಕು ಅವರ ಸಮಗ್ರ ಸಾಹಿತ್ಯವನ್ನು ನಾವು ಮಾಡಿದರೂ ಕೂಡ ಇನ್ನೊಂದು ಏನಾದರೂ ವಿಪ್ರಮ ಅತಿಶಯ ಸ್ಥಳವಾಗಿ ಸ್ಮರಣೆಗಾಗಿ ಏನಾದರೂ ಮಾಡಬೇಕು ಅಂತ ಹೇಳಿ ಕೂಡ ಅದನ್ನು ಕೂಡ ಒಂದು ರೀತಿ ಮಾಡ್ತೀವಿ ಅದನ್ನು ಕೂಡ ಮಾಡ್ತೀವಿ ನೋಡಿದ ಎಲ್ಲರನ್ನೂ ಒಂದು ಸಂಸ್ಥೆಗಳನ್ನ ಯಾವ್ಯಾವ ರೀತಿ ಗೌರವಿಸಬೇಕು ಅನ್ನೆಲ್ಲರೂ ಕೂಡ ಗೌರವ ನಾಡಿನ ಅಭಿವೃದ್ಧಿ ಅನುಭವಿಸ್ತಾ ಉತ್ಸವವನ್ನು ಮಾಡ್ತಾ ಇದ್ದೀವಿ ಹೀಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲ ಭಾಳಷ್ಟು ವಿಜಯಪುರ ಜಿಲ್ಲೆಯ ಜನ ಪಕ್ಷಾತೀತವಾಗಿ ಸರ್ಕಾರಿ ಕಾರ್ಯಕ್ರಮ ಆಗಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ ಆದರೂ ಕೂಡ ನಾವು ಅವ್ರನ್ನ ಗೌರವಿಸುವಂಥದ್ದು ಪಕ್ಷಾತೀತವಾಗಿ ಗೌರವಿಸುವಂಥ ಕೆಲಸನ ಒಂದು ಜಿಲ್ಲೆಯ ಜನತಾ ಪರವಾಗಿ ನಾವು ಮಾಡ್ತಾ ಇದೀವಿ ಅದಕ್ಕೆ ಮಾಧ್ಯಮದವ್ರು ನೀವು ಕೂಡ ಅಜ್ಜಿಗೆ ಈ ಕಾರ್ಯಕ್ರಮಕ್ಕೆ ಪ್ರಚಾರ ಕೊಡಬೇಕು ಜಿಲ್ಲೆಯ ಈ ಒಂದು ಹೆಮ್ಮೆಯ ಕಾರ್ಯಕ್ರಮ ನಿರ್ಣಿಕೆ ತುರ್ಚ ನಮ್ಮನವರು ಬ್ರಿಟಿಷರ ವಿರುದ್ಧ ಇವತ್ತು ಹೋರಾಟವನ್ನು ಮಾಡಿ ಅವತ್ತು ಸಹ ದೊಡ್ಡ ಕೊಡುಗೆ ಅನ್ನೋದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಕಾರ್ಯಕರ್ತರು ಅವರು ಅವರ ಮೂರ್ತಿ ಸ್ಥಾಪನೆ ಅವರ ಹೆಸರನ್ನು ಇರುವಂಥದ್ದು ಕೂಡ ಅವರು ಮಹತ್ ಕಾರ್ಯೂ ಸಹ ಇವತ್ತು ನೆರವೇರಲಿದೆ ನಮ್ಮ ಶಂಕರ್ಗೌಡರ ಆಶಯ ಒತ್ತಿಗೂ ದಿವಸ ನಾವು ನೆರವೇರಿಸಿದ್ವಿ ನಮ್ಮ ಎಲ್ಲರ ಆಶಯನೂ ಕೂಡ ಆಗಿರ್ತೀವಿ ಜನತೆಯ ಆಶಯ ಸಹ ನಮ್ಮವರು ಕನ್ನಡಿಗರನ್ನೋದು ಅವರು ಅನ್ನೋದನ್ನು ನಮ್ಮ ಅಪ್ಪ ನಮ್ಮ ಹೆಮ್ಮೆಯ ವಿಚಾರ ಅದನ್ನು ಮತ್ತು ಎಲ್ಲ ಕಾರ್ಯಕರ್ತರು ಲೆವೆನಕ್ಕೆ ನಾವೆಲ್ಲರೂ ಸಹಕಾರವನ್ನು ಮಾಡಬೇಕು ಕಾರ್ಯಕ್ರಮ ಪಟ್ಟಿ ಹೇಳಿದ್ರೆ ಲೆವೆನ್ ತರ್ಟಿ ಅವರು ನೆರವಾಗ್ತಾರೆ ನವೆಂಬರ್ ಹನ್ನೊಂದು ಅರವತ್ತೈದಕ್ಕೆ ಬಸ್ ಸ್ಟ್ಯಾಂಡಲ್ಲಿ ಇದು ಮಾಡಿ ಅಲ್ಲಿ ಅರ್ಧ ಗಂಟೆ ಹೋಗುತ್ತೆ ಹಾಫ್ ಆನ್ ಅವರ್ ಕೊಟ್ಟು ಕರ್ನಾಟಕ ಅರ್ಧ ಗಂಟೆ ಹೋಗುತ್ತೆ ಹೋಗುತ್ತೆ ಆಮೇಲೆ ತದನಂತರ ನಾವು ಇದಕ್ಕೆ ಹೋಗಿ ಬೆಲೋ ಹೋಗಿ ಅಲ್ಲಿ ಸ್ವಲ್ಪ ಸಂಕೇತ ಎಲ್ಲ ಬಿಗಡೆ ಮಾಡಿ ಟ್ವೆಲ್ತ್ ಹನ್ನೆರಡುವರೆಗೆ ನಾವು ಡಿಟೇಟಿವ್ ಆಗಿ ಒಂದು ಸೇರಿ ಹನ್ನೆರಡುವರೆಗೆ ಇದಕ್ಕೆ ಪಬ್ಲಿಕ ಕಾರ್ಯಕ್ರಮವನ್ನು